ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕರು ಅಂತ. ಗುರಿ ಇಲ್ಲದೆ ಹೊರಡು, ಅರಿವಿನ ಗುರು ಸಿಕ್ಕಾರು. ಖಾಲಿಯಾಗಿ ಹೊರಡು, ಜೋಳಿಗೆ ತುಂಬಿತ್ತು. ಜೋಬಲ್ಲಿ ನಂತರ ಯಾವಾಗಲೂ ಒಂದು 500 ರೂಪಾಯಿ ಇದ್ದೇ ಇರ್ತದೆ. ಆದರೆ 500 ರೂಪಾಯಿ ಖರ್ಚಾಗಲ್ಲ ನನಗೆ. ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಅಶ್ವತ್ಥಕಟ್ಟೆ, ಜಗಲಿ, ನಾಯಿಗಳು ಮಲಗಿರ್ತದೆ, ನಾವು ಮಲಗೋದು. ಅದು ಯಾವುದು ಸ್ಪೆಷಲ್ ನಾಯಿ ಅಂತ ತಿಳ್ಕೊಂಡ್ರೆ ಸುಮಾರು ನಮ್ಮ ದೇಶದಲ್ಲಿ 750 ಜಿಲ್ಲೆಗಳಿದೆ. ಮ್ಯಾಕ್ಸಿಮಮ್ ಜಿಲ್ಲೆಗಳನ್ನ ಹೋಗಿದ್ದೇನೆ. ತೀರ್ಥ ಪ್ರಸಾದ ತರೋದು, ಅದನ್ನು 4 ಜನರಿಗೆ ಹಂಚೋದು, ಆ ಥರ ಹಂಚಿ ಹಂಚಿ ನಾನೀಗ ಸುಮಾರು ಲಕ್ಷಗಟ್ಟಲೆ ಜನರಿಗೆ ಹಂಚಿಬಿಟ್ಟಿದ್ದೇನೆ. ಆಮೇಲೆ ಮದುವೆಗಳಿಗೆ ಜಾಸ್ತಿ ಹೋಗ್ತಿದ್ದೆ ನಾನು. ಅಂದರೆ ಯಾರ ಮದುವೆ ಅಂತ ನೋಡೋಕೆ ಹೋಗ್ತಿರ್ಲಿಲ್ಲ, ಎಲ್ಲ ಮದುವೆಗಳಿಗೆ ಅಟೆಂಡ್ ಆಗ್ತಿದ್ದೆ. ಹಾಗೆ ನನಗೆ ಸಂಪರ್ಕ ಜಾಸ್ತಿ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ. ಮೈಸೂರಿಂದ ರಾತ್ರಿ ಟ್ರೈನ್ ಹತ್ತಿದ್ವು, ಬೆಂಗಳೂರು ಬಂದು ಬೆಂಗಳೂರಿನ ಚೆನ್ನೈ ಹತ್ತಿದ್ವು. ಜನರಲ್ ಬೋಗಿ, ಯಾವ ಟ್ರೈನ್ ಸಿಗುತ್ತೆ ಆ ಟ್ರೈನ್ ಹತ್ತೋದು. ಹತ್ತಿ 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 ನಾವು ಜಮ್ಮು ಮುಟ್ಬಿಟ್ರು. ಈ ಶರ್ಟ್ ಗಿಟಾರ್ ಬಿಟ್ಬಿಟ್ರೆ ಅವರು ಈ ಸನ್ಯಾಸಿಗೆ ಸೇರಿಸ್ಬಿಡ್ತಾರೆ. ಅವ್ರು ಸನ್ಯಾಸಿಯವರಿಗೆ ಯಾರಿಗೆ ಇದು ಚೀಟಿ ಇಲ್ಲ, ಸೀದಾ ಸನ್ಯಾಸಿಯವ್ರ ಜೊತೆ ಹೋಗೋದು. ಕರೆಕ್ಟಾಗಿ ದೇವಸ್ಥಾನ ಎಂಟ್ರ್ ಆಗಬೇಕು, ಆ ಒಳಗಿನ ಹೂವಿನ ಮಾಲೆ ಬೀಳ್ತದೆ. ಓಡಾಡೋದೇ ಒಂದು ಅಧ್ಯಾತ್ಮ ಅನುಭವನೇ. ಯಾಕೆ ಮಧ್ಯರಾತ್ರಿ 1 ಗಂಟೆಗೆ ನನಗೆ ಎಚ್ಚರ ಆಗ್ಬಿಡ್ತದೆ, ಹೊರಟೆ ಬಿಡುವ ಇಲ್ಲಿಂದ, ಹೊರಟ್ಬಿಡ್ತೇನೆ ನಾನು, ರಸ್ತೆಯಲ್ಲಿ ನಡ್ಕೊಂಡು ಹೊರಟ್ಬಿಡ್ತೇನೆ. ಹಿಂಗೆ ಅದು ದೇವರೇ ವ್ಯವಸ್ಥೆ ಮಾಡ್ತಾರೆ ಅಂತೇಳಿ ನನಗೊಂದು ಗಟ್ಟಿ ಒಂದು ಇದಿದೆ, ಆಗತ್ತೆ. ರಾಮ ರಾಮ ವಿಠಲ, ಶಿವರಾಮ ವಿಠಲ, ರಾಜಾರಾಮ ವಿಠಲ, ರಘುರಾಮ ವಿಠಲ.